ಹಲೋ ದೋಸ್ತು, welcome to my YouTube channel Sachin Maragal Vlogs. ದೋಸ್ತು, ನಾವು ಇವತ್ತು ನಿಮಗೆ ನಿನ್ನೆ ಹೇಳಿದ್ನೆಲ್ಲ ಆಲ್ಬಮ್ ಎಡಿಟ್ ಮಾಡತ್ತೀನಿ, ಅದು ಹೆಂಗೆ ತೋರಿಸ್ತೀನಿ ನೋಡ್ರಿ. ಇದೇ ಅದ್ವಿತ ಆಲ್ಬಮ್ ನೋಡ್ರಿ, ಒಂದನೇ ಪೇಜು ಹೆಂಗಾಗೈತ್ರಿ ಎಡಿಟಿಂಗ್, ನಮ್ಮ ಆಲ್ಬಮ್ ಡಿಸೈನಿಂಗ್ ಇದು. ದೋಸ್ತು ಹೆಂಗಾಗ್ಯಾವ್ರಿ? ನಾನು ಇದು ಫಸ್ಟ್ ಟೈಮ್ ಆಲ್ಬಮ್ ಡಿಸೈನಿಂಗ್ ಮಾಡೀನಿ ರೀ. ಸೊ ಹೆಂಗೈತೆ ನೋಡಿ ಕಮೆಂಟ್ ಮಾಡಿರಿ. ದೋಸ್ತು ಬ್ಲಾಗ್ ಎಡಿಟ್ ಮಾಡತ್ತಿದ್ದೆ, ಸಾರಿ ದೋಸ್ತು, ನಾವು ಆಲ್ಬಮ್ ಎಡಿಟ್ ಮಾಡತ್ತಿದ್ದೆ. ನಿಂಗೆ ನಮ್ಮ ಹುಲಿ ಬಂದತೆ ವಿಶಾಲ್, ಅವ್ನ ಫೋಟೋ ಶೂಟ್ ಮಾಡ್ಬೇಕಂತ. ಸೊ ಮಧ್ಯಾಹ್ನ 1 ಗಂಟೆ ಆಗೈತಿ, ಈಗ 3 ಗಂಟೆ ಹೋಗೋಣ ಅಂತ ಹೇಳೋಣ, ಅಂತಮ್ಮ ರೆಡಿ ಹಾಕೋಣ ಅಂತ ಹೇಳೋಣ. ಓಕೆ, ಆ ಹುಲಿನ ಹಂಗೆ ಬೆಂಕಿ ಬೆಂಕಿ ಫೋಟೋ ಬೆಂಕಿ ಬರ್ಗಾಲ್ ಮಾಡ್ಕೊಂಡ್ ಬಂದ್ಬಿಟ್ಟು ವಿತ್ ಯಾವ ಗಾಡಿ ಅದ?
ಓಕೆ. ಕ್ರೇಟಾ.
ಕ್ರೇಟಾ ಕಾರ್ ಜೊತೆಗೆ. Okay, let's go ದೋಸ್ತು. ಫೈನಲಿ ಹೊಂಟಿವ್ರಿ ಈಗ,
ಅಯ್ಯೋ, ನಮ್ಮ ಬಡಪ್ಪ
ಹುಲಿನ ಕರ್ಕೊಂಡ್ ಹೊಂಟೇನ್ರಿ ಈಗ. ಹೋಗಿ ಸ್ಪಾಟಿಗೆ ಹೋಗಿ ಪಟ ಪಟ ಪೊಸಿಷನ್ ನಿಂದಿಸ್ಗೆ ಹೊಡ್ಕೊಂಡ್ ಬಂದ್ಬಿಡುನ್ರಿ.
ಏನು ಒಳ್ಳಾಡ್ಸೋಕೆ ಬರೋಲ್ಲ ನಿನಗೆ.
ದೋಸ್ತು ಫೈನಲಿ ನಮ್ಮ ಸ್ಪಾಟಿಗೆ ಬಂದಿವ್ರಿ. ನಮ್ಮ ಹುಲಿ ರೆಡಿ ಆಗತ್ತನೋ, ನಮ್ಮ ಹುಲಿ ರೆಡಿ ಆಗತ್ತನೋ.
ಸಚಿನ್ ಅಣ್ಣ ನೋಡಲ್ಲ.
ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡ್ ಬಂದನ್ರಿ. ಅಟ್ಟ ಗಿಚ್ಚ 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 ಬರ್ಬೇಕಂತ ತೆಳು ಶೂಸ್ ತಂದ
ಸಚಿನ್ ಅಣ್ಣ, ನೀ ಅಸಹ್ಯ ಮಾಡ್ತಿಪ್ಪ.
ಪಟ ಪಟ ಇನ್ನು ರೆಡಿ ಆದ. ಇನ್ನು ಪಟ ಪಟ ಫೋಟೋ ಹೊಡ್ಕೊಂಬ. ಅಲ್ಲೊಂದು ಬೈಕ್ ಐತ್ರಿ. ಒಟ್ಟ ಕಾರು ಬೈಕು ಏನು ಬಿಡಂಗಿಲ್ಲ ರೀ ಇವತ್ತು.
ಒಟ್ಟ ಬಿಡಂಗಿಲ್ಲ ರೀ.
ಧೂಳು ಧೂಳು ಬಿಸ್ಬಿಡ್ ಇವತ್ತು. ದೋಸ್ತು ಫೈನಲಿ ಫೋಟೋಶೂಟ್ ಎಲ್ಲ ಮುಗೀತ್ರಿ. ಇನ್ನು ಮನೆ ಕಡೆ ಹೊಂಟಿವಿ. ತೋ let's go, ಮನೆ ಕಡೆ ಹೋಗ್ಬಿಡ್ ನೀನು. ದೋಸ್ತು ಇವತ್ತು ನಮ್ಮ ಊರ ಪೇಟ್ಯಾಗ ಕನ್ನಡ ರಾಜ್ಯೋತ್ಸವ ನಿಮಿತ್ತವಾಗಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ, ನೃತ್ಯ ಸ್ಪರ್ಧೆ. ಈ ಸ್ಪರ್ಧೆಯಲ್ಲಿ ನಮ್ಮ ಊರಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಎಲ್ಲರೂ ಭಾಗವಹಿಸ್ಯಾರ್ರಿ. ಅದರ ಫೋಟೋಶೂಟು ನನಗೆ ಹೇಳಿದ್ದಾರೆ. ಸೊ ಹಿಂಗಾಗಿ ನಾವು ಬಂದೀವ್ರಿ ಫೋಟೋ ಶೂಟ್ ಮಾಡೋಕ್ಕೆ. ಅವಿಗಳು ತಮ್ಮ ಸಪ್ರೇಟ್ ಕ್ಲೋಸ್ ಅಪ್ ಫೋಟೋಗಳು ಹೊಡೆಸ್ಕೊಳತ್ತಾರು. ಸೊ let's go, ಪಟ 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 ಹೊಡ್ಕೊಂಡ್ಬಿಡ್ರಿ.
ಮಾಂತೇಶ್ ಮಠಪತಿ, ಶ್ರೀ ವೀರಬಸವೇಶ್ವರ ಟ್ರ್ಯಾಕ್ಟರ್ಸ್ ಕಟ್ಕೋ. ಹಲೋ. ಅದೇ ರೀತಿಯಾಗಿ ಮಾಂತೇಶ್ ಮಠಪತಿ, ಶ್ರೀಧರ್ ಡವನ್, ಬಿಡಿಸಿಸಿ ಬ್ಯಾಂಕ್ ನೌಕರಸ್ಥರು ಬೆಳಗಾವಿ, ಅಮಿತ್ ದೇಸಾಯಿ ಗ್ರಾಮ ಪಂಚಾಯತ್ ಸದಸ್ಯರು, ಸಿದ್ದರಾಯ್ ಹೊಸಮನಿ ಗ್ರಾಮ ಪಂಚಾಯತ್ ಸದಸ್ಯರು, ಹನುಮಂತ್ ಗದ್ದಿಗೌಡರ್ ಯುವ ಮುಖಂಡರು, ಅತಿಥಿಗಳು, ಇಂದಿನ ಕಾರ್ಯಕ್ರಮದ ಅತಿಥಿ ಮಹೋದಯರಾಗಿರ್ತಕ್ಕಂತಹ ರುದ್ರಪ್ಪ ಮುಳ್ಳೂರ್, ಶ್ರೀನಾಥ್ ಕಾಂಬ್ಳೆ, ರಾಘು ಕದಂ, ಬಸವರಾಜ್ ಹನ್ಸಿ, ಯಶವಂತ್ ಪತ್ತಾರ್, ಸುನೀಲ್ ಸುನ್ನಾಳ್, ಪಾಂಡು ಕಸರ್ನವಾನ್, ರುದ್ರಿ, ಬಸವರಾಜ್ ದಿವಟಗಿ, ಬಸವರಾಜ್ ಜಗಾತಿ, ಸುರೇಶ್ ಗುಂಜೀರಿ, ಶೀತಲ್ ತುಕೋಳ್ಕರ್, ಸುಪ್ರೀತ್ ಪಾಟೀಲ್, ರಮೇಶ್ ಕಾಡೇಶ್ನವರ್, ಚೇತನ್ ದೇಸಾಯಿ, ವಿಶ್ವನಾಥ್ ಹನಮರೆಡ್ಡಿ, ಪುಂಡ್ಲೀಕ್ ಅಲಗತ್ತಿ, ಸಂಜು ಪಟ್ಟಣಶೆಟ್ಟಿ, ವಿವೇಕ್ ಪಟ್ಗುಂದಿ, ಆನಂದ್ ಪವಾಡಿ, ನಾಗು ತಿಗಡಿ, ಬಸವರಾಜ್ ಹಲಗತ್ತಿ, ಬಸು ಆತಾರ್, ಬಸವರಾಜ್ ಕುರ್ಬೆ. ಈ ಎಲ್ಲ ಅತಿಥಿ ಮಹೋದಯರು ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಹಾ, ಹೇಳಿ ಸರ್.
ನಮಗಾಗಿ ಛಾಯಾಗ್ರಾಹಕರಿಗೆ ಅಂತೇಳಿ ಒಂದು ಫೋಟೋ ಮಾಡ್ಯಾರ. ಇದು ನಮ್ಮ ಸಿಂಹಾಸನ. ಕ್ಯಾಮ್ರಾಮನ್ ಫೋಕಸ್ ಕೊಡು. ದೋಸ್ತು, ಈ ವಿದ್ಯಾರ್ಥಿಗಳು ಸ್ವಾಗತ ಕೋರುವುದರ ಮೂಲಕ ಫಂಕ್ಷನ್ ಚಾಲೂ ಮಾಡ್ತಾರು. ಹಂಗೆ ಡಾನ್ಸ್ ಚಾಲೂ ಆಕಾವ್ರಿ. ನಾವು ಫುಲ್ ಎಂಟರ್ಟೈನ್ಮೆಂಟ್ ತಗೊಂಡ್ ನೋಡಾಕತ್ ಬಿಡ್ತೀವ್ರಿ. ವಾ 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 ವಾ, ಸೂಪರ್! ಬಾಲಕಿಯರ ಯೋಗ ಡ್ಯಾನ್ಸ್ ಸೂಪರ್ ರೀ, ಸೂಪರ್.
ಹಾಯ್ ಹಲೋ ದೋಸ್ತು, ಫೈನಲಿ ನಾವೆಲ್ಲ ಫಂಕ್ಷನ್ ಮುಗಿಸೀವಿ. ಹಾಗೆ ಈಗ ಮನೆ ಕಡೆ ಹೊಂಟಿವಿ. ಟೈಮ್ ನೋಡ್ರ 3 ಗಂಟೆ ಆಗೈತ್ರಿ. ಈಗ ಮನೆ ಕಡೆ ಹೊಂಟಿವಿ. ಹಾಗೆ ನಮಗೂ ಪಾಪ ಸನ್ಮಾನ ಮಾಡಿಬಿಟ್ರಿ. ನಾ ಎದಕ್ಕೂ ಆದರೂ ಲಾಯಕ್ ಎದಕ್ಕಿಲ್ಲ ಪಾಪ, ಆದ್ರೂ ಕರೆ ಸನ್ಮಾನ ಮಾಡಿದ್ರು. ಮತ್ತು ನನಗೆ ಒಂದು ಸವಿ ನೆನಪಿನ ಕಾಣಿಕೆ ಅಂತ ಟ್ರೋಫಿ, ಕರ್ನಾಟಕ ಟ್ರೋಫಿನೂ ಕೊಟ್ಟಾರು. ಸೊ ಮನೆಗೆ ಹೋಗ್ಯಾರಿಂದ ಶೋಕೇಶ್ ಹೋಗಿಡೋಣ್ರಿ. ಓಕೆ, let's go. ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ. See you the next vlog with the next day. Bye.